ನಮಸ್ಕಾರ. ಬಾಂಗ್ಲಾ ವಿರುದ್ಧದ ಪಂದ್ಯಕ್ಕಾಗಿ ಟೀಂ ಇಂಡಿಯಾದಲ್ಲಾಯಿತು ದೊಡ್ಡ ಬದಲಾವಣೆ. ತಂಡಕ್ಕೆ ಎಂಟ್ರಿ ಕೊಟ್ಟನು ಆರ್ಸಿಬಿಯ ಸ್ಟಾರ್ ಆಟಗಾರ. ಹೀಗಿರಲಿದೆ ನೋಡಿ ಟೀಂ ಇಂಡಿಯಾದ ಬಲಿಷ್ಠ ಪ್ಲೇಯಿಂಗ್ ಲೆವೆನ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಬಾಂಗ್ಲಾ ವಿರುದ್ಧದ ಏಷ್ಯಾ ಕಪ್ನ ಸೂಪರ್ ಫೋರ್ ಸುತ್ತಿನ ಪಂದ್ಯಕ್ಕೆ ಟೀಂ ಇಂಡಿಯಾದ ಬಲಿಷ್ಠ ಪ್ಲೇಯಿಂಗ್ ಲೆವೆನ್ ಯಾವ ರೀತಿಯಾಗಿರಲಿದೆ ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಏಷ್ಯಾ ಕಪ್ನ ಲೀಗ್ ಹಂತದಲ್ಲಿ ಟೀಂ ಇಂಡಿಯಾ ತನ್ನ ಎಲ್ಲ ಮೂರು ಪಂದ್ಯಗಳನ್ನ ಗೆದ್ದಿತ್ತು. ಆ ಬಳಿಕ ಸೂಪರ್ ಫೋರ್ ಪಂದ್ಯಗಳು ಪ್ರಾರಂಭವಾಗಿದ್ದು, Suryakumar Yadav ಪಡೆ ಮೊದಲ ಪಂದ್ಯದಲ್ಲೇ ಪಾಕಿಸ್ತಾನ ತಂಡವನ್ನ ಬಗ್ಗು ಬಡಿಯಿತು. ಭಾರತೀಯ ತಂಡದ ಪ್ರದರ್ಶನ ನೋಡುತ್ತಿದ್ದರೆ ಪ್ರಶಸ್ತಿ ಗೆಲ್ಲುವ ಪ್ರಬಲ ಸ್ಪರ್ಧಿ ಎಂದು ಪರಿಗಣಿಸಲಾಗುತ್ತಿದೆ. ಆದಾಗ್ಯೂ ಫೈನಲ್ಗೂ ಮೊದಲು ಭಾರತೀಯ ತಂಡ ಇನ್ನು ಎರಡು ಪಂದ್ಯಗಳನ್ನ ಆಡಬೇಕಾಗಿದೆ. ಆ ಎರಡು ಪಂದ್ಯಗಳಲ್ಲಿ ಗೆಲುವು ನಿರ್ಣಾಯಕವಾಗಿರುತ್ತದೆ. ಹೀಗಾಗಿ ಸೂಪರ್ ಫೋರ್ ಸುತ್ತಿನಲ್ಲಿ ಟೀಂ ಇಂಡಿಯಾ ತನ್ನ ಮುಂದಿನ ಪಂದ್ಯವನ್ನ ಬಾಂಗ್ಲಾ ವಿರುದ್ಧ ಆಡಬೇಕಾಗಿದೆ. ಇನ್ನು ಭಾರತ ಮತ್ತು ಬಾಂಗ್ಲಾ ನಡುವಿನ ಏಷ್ಯಾ ಕಪ್ನ ಸೂಪರ್ ಫೋರ್ ಸುತ್ತಿನ ಈ ಪಂದ್ಯ ನಾಳೆ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕರ ಬುಧವಾರ ನಡೆಯಲಿದೆ ಸ್ನೇಹಿತರೆ. ಈ ಪಂದ್ಯಕ್ಕೆ ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಆತಿಥ್ಯ ವಹಿಸಲಿದೆ. ಇನ್ನು ಈ ಪಂದ್ಯ ಭಾರತೀಯ ಕಾಲಮಾನದ ಪ್ರಕಾರ ಎಂದಿನಂತೆ ರಾತ್ರಿ ಎಂಟು ಗಂಟೆಗೆ ಆರಂಭಗೊಳ್ಳಲಿದೆ ಸ್ನೇಹಿತರೆ. ಇನ್ನು ಭಾರತ ತಂಡ ಪಾಕಿಸ್ತಾನ ವಿರುದ್ಧ ತನ್ನ ಮೊದಲ ಸೂಪರ್ ಫೋರ್ ಪಂದ್ಯವನ್ನ ಗೆದ್ದು ಎರಡು ಅಂಕಗಳನ್ನ ಹೊಂದಿರುವಂತೆಯೇ ಪಾಕಿಸ್ತಾನ ತಂಡ ಕೂಡ ಸೂಪರ್ ಫೋರ್ ಸುತ್ತಿನಲ್ಲಿ ಶ್ರೀಲಂಕಾ ತಂಡವನ್ನ ಸೋಲಿಸಿ ಎರಡು ಅಂಕಗಳನ್ನ ಪಡೆದುಕೊಂಡಿದೆ. ಮುಂದಿನ ಪಂದ್ಯವನ್ನ ಯಾವ ತಂಡ ಗೆದ್ದರೂ ಅದು ನಾಲ್ಕು ಅಂಕಗಳನ್ನ ಹೊಂದಿರುತ್ತದೆ ಮತ್ತು ಫೈನಲ್ಗೆ ಹತ್ತಿರವಾಗುತ್ತದೆ. ಹೀಗಾಗಿ ಭಾರತ ಮತ್ತು ಬಾಂಗ್ಲಾ ನಡುವಿನ ಈ ಪಂದ್ಯ ರಣರೋಚಕತೆಯನ್ನ ಕಾಯ್ದಿರಿಸಿಕೊಂಡಿದೆ ಸ್ನೇಹಿತರೆ. ಇನ್ನು ಎ ಗುಂಪಿನಲ್ಲಿ ಭಾರತ ತಂಡ ಬಲಿಷ್ಠ ಪ್ರದರ್ಶನವನ್ನ ನೀಡುತ್ತಿದ್ದರೆ, ಅತ್ತ ಬಿ ಗುಂಪಿನಲ್ಲಿ ಬಾಂಗ್ಲಾ ತಂಡ ಪ್ರಚಂಡ ಪ್ರದರ್ಶನವನ್ನ ನೀಡುತ್ತಿದೆ. ಶ್ರೀಲಂಕಾ ಹಾಗೂ ಅಫ್ಘಾನ್ ತಂಡಗಳಿಗೆ ಸೋಲುಣಿಸಿ ಸೂಪರ್ ಫೋರ್ಗೆ ಬಂದಿದ್ದ ಬಾಂಗ್ಲಾ ತಂಡ ಸೂಪರ್ ಫೋರ್ ನಲ್ಲಿಯೂ ಕೂಡ ಶ್ರೀಲಂಕಾ ತಂಡವನ್ನ ಮಣಿಸಿತ್ತು ಸ್ನೇಹಿತರೆ. ಹೀಗಾಗಿ ಬಾಂಗ್ಲಾ ಬಿ ಗ್ರೂಪ್ ನ ಸ್ಟ್ರಾಂಗೆಸ್ಟ್ ಟೀಮ್ ಅಂತ ಕರೆಸಿಕೊಳ್ತಾ ಇದೆ. ಇನ್ನುಳಿದಂತೆ ಬಾಂಗ್ಲಾ ವಿರುದ್ಧದ ಪಂದ್ಯಕ್ಕೆ ಟೀಂ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ನಲ್ಲಿ ಯಾವುದಾದ್ರೂ ಬದಲಾವಣೆ ಆಗಲಿದೆ ಅಂತ ನೋಡ್ತಾ ಬರುವುದಾದ್ರೆ, ತಂಡದಿಂದ Sanju Samson ಅವರನ್ನ ಹೊರಗಿಟ್ಟು ಅವರ ಸ್ಥಾನದಲ್ಲಿ Jitesh Sharma ಅವರಿಗೆ ಆಡುವ ಅವಕಾಶ ನೀಡಬಹುದು. ಯಾಕಂದ್ರೆ ಜನರಲಿ Sanju Samson ಲೋವರ್ ಆರ್ಡರ್ ನಲ್ಲಿ ಬ್ಯಾಟಿಂಗ್ ಗೆ ಬರ್ತಾರೆ and at the same time finishing ಮಾಡುವ ಕೆಪಾಸಿಟಿ ಸಂಜುಗಿಲ್ಲ. ಆದರೆ ಈ ಕಡೆ ಆರ್ ಸಿ ಬಿಯ ಸ್ಟಾರ್ ಆಟಗಾರ Jitesh Sharma ಲೋವರ್ ಆರ್ಡರ್ ನಲ್ಲಿ ಬ್ಯಾಟಿಂಗ್ ಗೆ ಬಂದು ಆ ಡೆತ್ ಓವರ್ ನಲ್ಲಿ ಒಂದೆರಡು ಸಿಕ್ಸ್ ಹಾಗೂ ಫೋರ್ ಆಡುವ ಕ್ಯಾಮಿಯೋ ಇನ್ನಿಂಗ್ಸ್ ಆಡುವ ಕೆಪಾಸಿಟಿ ಹೊಂದಿದ್ದಾರೆ. ಹೀಗಾಗಿ ಸಂಜು ಬದಲು ಜಿತೇಶ್ಗೆ ಅವಕಾಶ ನೀಡಬೇಕು ಎನ್ನುವ ಕೂಗು ಜೋರಾಗುತ್ತಿದೆ. ಇದನ್ನ ಬಿಟ್ಟರೆ ಅಕ್ಷರ್ ಪಟೇಲ್ ರವರ ತಲೆಗೆ ಕೂಡ ಗಾಯವಾಗಿರುವ ಕಾರಣ ಅವರು ಕೂಡ ಪ್ಲೇಯಿಂಗ್ ಲೆವೆನ್ ಇಂದ ಹೊರಬೀಳಬಹುದು. ಇನ್ನುಳಿದಂತೆ ಬಾಂಗ್ಲಾ ವಿರುದ್ಧದ ಪಂದ್ಯಕ್ಕೆ ಟೀಂ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಯಾವ ರೀತಿಯಾಗಿರಲಿದೆ ಅಂತ ನೋಡ್ತಾ ಬರುವುದಾದ್ರೆ, ಆರಂಭಿಕರಾಗಿ Shubman Gill ಮತ್ತು Abhishek Sharma ಕಣಕ್ಕಿಳಿಯಲಿದ್ದಾರೆ. ಈ ಜೋಡಿ ಅದ್ಭುತ ಲಯದಲ್ಲಿದೆ. ಇನ್ನು ಮೂರನೇ ಕ್ರಮಾಂಕದಲ್ಲಿ ಸ್ವತಃ Suryakumar Yadav ಕ್ಯಾಪ್ಟನ್ ಆಗಿ ಕಾಣಿಸಿಕೊಳ್ಳಲಿದ್ದಾರೆ. ಅಂಡ್ ಬ್ಯಾಟಿಂಗ್ ನಲ್ಲಿ ಕೂಡ ಸೂರ್ಯ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕಾಗಿದೆ. ನಂಬರ್ ಫೋರ್ ನಲ್ಲಿ ತಿಲಕ್ ಆಡಲಿದ್ದಾರೆ. ತಿಲಕ್ ಅಂತೂ ಆಸ್ ಯೂಶುವಲ್ ಕನ್ಸಿಸ್ಟೆನ್ಸಿ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಇನ್ನು ಐದನೇ ಕ್ರಮಾಂಕದಲ್ಲಿ Sanju Samson ಬದಲು ಇಲ್ಲಿ ಜಿತೇಶ್ ರವರಿಗೆ ಆಡುವ ಅವಕಾಶ ನೀಡಬಹುದು. ಆರನೇ ಸ್ಲಾಟ್ ನಲ್ಲಿ Hardik Pandya, ಏಳನೇ ಕ್ರಮಾಂಕದಲ್ಲಿ Shivam Dubey, ಇನ್ನು ಎಂಟನೇ ಸ್ಲಾಟ್ನಲ್ಲಿ ಅಕ್ಷರ್ ಪಟೇಲ್ ಆಡಲಿದ್ದಾರೆ. ಒಂಬತ್ತನೇ ಕ್ರಮಾಂಕದಲ್ಲಿ ಜಸ್ಪ್ರೀತ್ ಬುಮ್ರಾ, ಹತ್ತನೇ ಸ್ಲಾಟ್ನಲ್ಲಿ ವರುಣ್ ಚಕ್ರವರ್ತಿ ಹಾಗೂ ಹನ್ನೊಂದನೇ ಹಾಗೂ ಅಂತಿಮ ಕ್ರಮಾಂಕದಲ್ಲಿ Kuldeep Yadav ಆಡಬಹುದು. ಮತ್ತು ಜಸ್ಪ್ರೀತ್ ಬುಮ್ರಾ ಕಳೆದ ಪಂದ್ಯದಲ್ಲಿ ಸ್ವಲ್ಪ ಇನ್ಎಫೆಕ್ಟಿವ್ ಆಗಿ ಕಾಣಿಸಿಕೊಂಡ್ರು ಕೂಡ ಒನ್ ಆಫ್ ಡೇ ಇದ್ದಿದ್ದೇ ಇರುತ್ತೆ ಬೌಲರ್ಗೆ. ಸೊ ಹಾಗಾಗಿ ಬುಮ್ರಾ ಆದಷ್ಟು ಬೇಗ ಕಮ್ ಬ್ಯಾಕ್ ಮಾಡಬೇಕು. ಈ ಬಲಿಷ್ಠ ಪ್ಲೇಯಿಂಗ್ ಲೆವೆನ್ ಇಟ್ಟುಕೊಂಡು ಟೀಮ್ ಇಂಡಿಯಾ ಬಾಂಗ್ಲಾ ವಿರುದ್ಧ ಗೆಲ್ಲುತ್ತಾ ಅಥವಾ ಇಲ್ಲವೋ ಅನ್ನೋದನ್ನ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ನಮಸ್ಕಾರ.